ಅಪ್ಪ ಅಮ್ಮ, ಏನು ಹಿಂಗೆ ಕೂರ್ಸ್ಕೊಂಡು ಕೂತಿದ್ದೀರಾ? ಏನಮ್ಮ ನೀನು, ಅಪ್ಪಂಗೆ ಹುಷಾರಿಲ್ಲ ಅಂದೆ, ಚೆನ್ನಾಗೇ ಅದೇ.
ಇಲ್ಲಾಂದ್ರೆ ಎಲ್ಲಿ ಬಂದಿಯಪ್ಪ ನೀನು? ಕೆಲ್ಸನೇ ದೊಡ್ಡದಾಗೋಯ್ತು ನಿನ್ಗೆ, ಅದಕ್ಕೆ ಹೆಂಗೆ ಸುಳ್ಳು ಹೇಳ್ತು ನೀನು ಬರ್ಲಿ ಅಂತ.
ಏನು ಏನು ಅಷ್ಟು ಅರ್ಜೆಂಟಾಗಿ ಕರ್ಸ್ಕೊಂಡಿದ್ದು, ಏನು ವಿಷಯ?
ನಿಂತ ಹೊಸಿ ಮಾತಾಡ್ಬೇಕಿತ್ತು ಕಣಪ್ಪ, ಅದಕ್ಕೆ ಕರೆದಿತ್ತು.
ಓ, ಸೀರಿಯಸ್ ವಿಷಯನೇ ನಂಗದೆ. ಎಲ್ಲರೂ ಹಿಂಗೆ ಸುತ್ತಾಕೊಂಡು ಕೇಳ್ತಿದ್ದೀರಾ ಅಂದರೆ ಏನೋ ಕಾದದೆ ನನಗೆ.
ಯಾಕ್ಲಂಗಂದಿ? ನಿನ್ ಸುತ್ತ ಕೂತಿರೋರು ಏನು ಸತ್ರುಗಳ? ಎಲ್ಲ ನಿನ್ನೊಳ್ಳೇದ್ ಬಯಸೋರೆ, ನಿನ್ಗೊಳ್ಳೇದಾಗ್ಲಿ ಅಂತ ನಾವು ಹೇಳೋದು.
ಸರಿ ಆಯ್ತು, ಏನು ಹೇಳಿ, ನಾನು ಹೋಗ್ಬೇಕು.
ಎಲ್ಗೋದಿ ಸುಮ್ಮನಿರು.
ಅದೇನು ವಿಷಯ ಹೇಳಮ್ಮ, ದುಡ್ಡು ಗಿಡ್ಡು ಏನಾರು ಬೇಕಿತ್ತಾ?
ದುಡ್ಡು ವಿಷಯ ಹಂಗಿರ್ಲಿ. ಹ್ಞೂ ರೀ, ಹೇಳಿ.
ಏನಮ್ಮ?
ಏನಿಲ್ಲ ಕಲ, ಅದೇ ನಿನ್ನ ಮದುವೆ ವಿಷಯ ಮಾತಾಡೋದ ಅಂತ. ನಿನಗೆ ಮದುವೆ ಮಾಡ್ಬೇಕು ಅನ್ಕೊಂಡಿವಿ.
ಹಾಂ, ನನಗೆ ಮದುವೆಯಾ?
ಹ್ಞೂ ಕಣಪ್ಪ, ನಿನಗೆ ಮದುವೆ ಮಾಡೋದ ಅನ್ಕೊಂಡಿವಿ. ಇನ್ನೇನು ಎಲ್ರದ್ದು ಮದುವೆ ಆಯಿತು, ನಿಂದೊಂದು ಮದುವೆ ನೋಡ್ಕೊಬಿಟ್ರೆ ನೆಮ್ಮದಿಯಾಗಿ ಕಣ್ಣು ಮುಚ್ತೀವಿ. ನಾವು ಚೆನ್ನಾಗಿದ್ದಾಗಲೇ ಕಣ್ಣಲ್ಲಿ ನೋಡ್ಕೊಳ್ಳೋದ ನಿನ್ನ ಮದುವೆನೂ. ಎಲ್ರದ್ದು ಆಯಿತು, ನಿನ್ನ ಹಬ್ಬ ಅಲ್ವಾ ಇರೋದು. ಅದಕ್ಕೆ ಕಣಪ್ಪ.
ಏನು ಸಡನ್ನಾಗಿ ಮದುವೆ ವಿಷಯ ಮಾತಾಡ್ತವ್ರೆ? ಒಳ್ಳೇದೇ ಆಯಿತು, ಇವರಾಗಿ ಇವರೇ ಮದುವೆ ವಿಷಯ ತೆಗೆಯೋವರೆಗೂ ನಾನು ಏನೂ ಹೇಳೋದು ಬೇಡ ಅಂದ್ಕೊಂಡೆ. ಇವಾಗ ಇವರೇ ಹೇಳ್ತಿದ್ದಾರೆ ನಾನು ಅವಳೇ ಮದುವೆ ಆಗ್ತೀನಂತ ಹೇಳ್ಬೇಕು. ದೇವರೇ, ಇವರೇ ಕೇಳಿದ್ರೆ ಸಾಕು, ಯಾರನ್ನಾದ್ರೂ ಇಷ್ಟಪಡ್ತಿದ್ಯಾ ಅಂತ. ನಾನಾಗ ನಾನೇ ಹೇಳೋ ಧೈರ್ಯ ಇಲ್ಲ, ಅವರೇ ಕೇಳೋಂಗೆ ಮಾಡಪ್ಪ, ಯಾರನ್ನಾದ್ರೂ ಲವ್ ಮಾಡ್ತಿದ್ಯಾ ಅಂತ. ಅವಾಗ ಹೇಳ್ಬೋದು, ಇಲ್ಲ ನನಗೆ ಹೇಳೋಕ್ಕೆ ಭಯ ಆಗುತ್ತೆ.
ಏನ್ಲ ಯೋಚನೆ ಮಾಡ್ತಾ ಇದೀ?
ಏನೂ ಇಲ್ಲ, ಇವಾಗೇ ಯಾಕಮ್ಮ ಮದುವೆ?
ಲೋ ಕಣ್ಣನ್ ಮಗ್ನೆ, ಮದ್ವೆ ಅಂದ ತಕ್ಷಣ ಒಳಗೆ ಖುಷಿ ಪಡ್ತಾ ಇದೀ, ಸುಮ್ಮನೆ ಯಾಕೆ ಮದ್ವೆ ಅಂತ ಕೇಳ್ತಾ ಇದೆಯಲ್ಲ?
ಇನ್ನೇನಪ್ಪ, ನಿನಗೂ ಮದುವೆ ವಯಸ್ಸಾಗದೆ ಸಕ್ತಿ ಇರಂಗೆ ಮಾಡ್ಬಿಡೋದ ಅಂತ. ಮದುವೆ ಆಗೋಕೆ ಇಷ್ಟ ಅದೇ ತಾನೇ?
ಹಾಂ ಹಾಂ, ನಂದೇನು ಇಲ್ಲ ಕಣಪ್ಪ, ನೀವಾಗು ಅಂದರೆ ಆಯ್ತೀನಿ.
ನೋಡಿದ್ರ ರೀ ನನ್ನ ಮಗ ನಮ್ಮ ಮಾತು ಮೀರಕ್ಕಿಲ್ಲ, ನಾವ್ ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತಾನೆ ಅಲ್ಲಲ್ಲ?
ಹ್ಞೂ ಕಣಮ್ಮ, ನೀವಾಗ ನೀವೇ ಮದುವೆ ಆಗು ಅಂದರೆ ನಾನೇನು ಬೇಡ ಅನ್ನಕ್ಕಿಲ್ಲ.
ಗೊತ್ತು ಕಣಪ್ಪ, ನೀನು ಬೇಡ ಅನ್ನಕ್ಕಿಲ್ಲ ಅಂತ. ಅದಕ್ಕೆ ನಾವು ತೀರ್ಮಾನ ಮಾಡಿವಿ ನಿನಗೆ ಮದುವೆ ಮಾಡಬೇಕು ಅಂತ.
ಹ್ಞೂ ಕಲ, ಇನ್ನೂ ಎಷ್ಟು ದಿನ ನನಗೂ ವಯಸ್ಸಾಯ್ತು, ಎಲ್ಲನೂ ಮಾಡೋಕ್ಕಾಯ್ಕಿಲ್ಲ. ಸೊಸೆ ಬಂದ್ರೆ ಹೆಂಗ ಅವಳ ಕೈಲಿ ಇಟ್ಟುಣ್ಬೋದು ಅಂತ. ಚೆನ್ನಾಗಿದ್ದಂಗೆ ಮಕ್ಕಳು ಮೊಮ್ಮಕ್ಳು ಎಲ್ಲರನ್ನೂ ನೋಡ್ಕೊಳ್ಳೋದ. ಆಮೇಲೆ ಅಷ್ಟೇ ಅಲ್ಲ, ನಿನಗೆ ಈ ಮನೆಗೆ ಒಂದ್ ಕಳ ಅಂತ ಹುಡುಗಿನೇ ಹುಡ್ಕಿವಿ.
ಹಾಂ, ಹುಡ್ಗಿ ಹುಡ್ಕಿದಾರ? ಏನು ಹಿಂಗಂತವ್ರೆಲ್ಲ? ಏನು ಹುಡ್ಗಿ ಹುಡ್ಕಿದ್ದೀರಾ?
ಹ್ಞೂ ಕಲ, ಚಿಂದಂತ ಹುಡುಗಿ ಅಂತ ಹುಡುಗಿ ಇಡೀ ದೇಶ ಸುತ್ತಲೂ ಸಿಗಕ್ಕಿಲ್ಲ. ಈ ಮನೆಗೆ ಏಳ್ ಮಾಡಿಸಿದ ಸೊಸೆ ನೋಡು.
ಇದೇನಪ್ಪ ಹಿಂಗಂತವ್ರೆ?
ಜಾಸ್ತಿ ಯೋಚನೆ ಮಾಡಕ್ಕಿಲ್ಲ. ಹುಡುಗಿ ಯಾರು ಹೇಳು?
ಯಾರು?
ಅದೇ ಕಲ, ನಿಮ್ಮ ಅವನ ಮಗಳು ಕವಿತಾ. ಇಲ್ಲೇ ಅವಳೆಲ್ಲ, ಅವಳನ್ನೇ ನಿನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ಕೊಂಡಿವಿ.
ಏನು ಏನು ಹೇಳ್ತಿದ್ಯಮ್ಮ?
ಹ್ಞೂ ಕಲ, ಅವಳೇ ಮನೆ ಸೊಸೆ ಆಗ್ಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿವಿ. ನಮಗ್ ಮಾತ್ರ ಅಲ್ಲ, ನಿನಗೂ ತಕ್ಕನಾದ ಹೆಂಡ್ತಿ, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಆದಷ್ಟು ಬೇಗ ನಿನಗೂ ಅವಳಿಗೂ ಮದುವೆ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಅದಕ್ಕೆ ನಿನ್ನ ಕರ್ಸಿದ್ದು. ಏನು ಗೊತ್ತಾ ಇನ್ನೊಂದು ವಿಷಯ, ಅವಳು ನಿನ್ನ ಒಪ್ಕೊಂಡವಳೆ. ಅವಳಿ ಮನೆ ಸೊಸೆ ಆಗೋಕೆ ಈ ಮದ್ವೆಗೆ ಒಪ್ಕೊಂಡವಳೆ ಕಣೋ ಖುಷಿಯಿಂದ. ಈ ವಿಷಯ ನಿನ್ಗೂ ಹೇಳೋಣ, ಫೋನಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ, ಡೈರೆಕ್ಟಾಗಿ ಮಾತಾಡೋದ ಅಂತ ಕರ್ಸಿದ್ದು. ಆದಷ್ಟು ಬೇಗ ನಿಮ್ಮಿಬ್ರಿಗೂ ನಮ್ಮೂರ್ ದೇವಸ್ಥಾನದಲ್ಲೇ ಮದುವೆ ಮಾಡ್ಬಿಡದೆ. ಅವಳಿಗೂ ತಂದೆ ತಾಯಿ ಯಾರೂ ಇಲ್ಲ, ನಾವೇ ಎಲ್ಲರ ಸ್ಥಾನದಲ್ಲೂ ನಿಂತು ನಿಮ್ಮಿಬ್ರಿಗೂ ಮದುವೆ ಮಾಡ್ಬಿಟ್ರೆ ಎಲ್ಲ ಸರಿ ಹೋಯ್ತದೆ.
ಅಮ್ಮ, ಏನು ಹೇಳ್ತಿದ್ಯಾ?
ಯಾಕಪ್ಪ ಮದುವೆ ಇಷ್ಟ ಇಲ್ವಾ?
ಹಂಗಲ್ಲ ಅಪ್ಪ, ಈಗಲೇ ಯಾಕೆ ಮದುವೆ? ಸಡನ್ನಾಗಿ ನನ್ನೂ ಕೇಳ್ದೇನೆ ನೀವು ಹೆಂಗೆ ಹೇಳಿದ್ರಿ? ಈ ಮದುವೆಗೆ ನಾನು ಒಪ್ಕೋತೀನಿ ಅಂತ ಹೆಂಗೆ ಅನ್ಕೊಂಡ್ರಿ?
ಯಾಕ್ಲಾ ನೀ ಹೇಳ್ತಿದ್ದಲ್ಲ ನಿನ್ಗೆ ಇಷ್ಟ ಆಗುವಂಥ ಸೊಸೆನೇ ಸಿಗ್ತಾಳೆ ಅಂತ
ಅಂದೆ.
ಹ್ಞೂ, ನನ್ಗೆ ಇಷ್ಟ ಆಗೋಳು ಸಿಕ್ಕವಳೆ, ಅವಳ ಜೊತೆನೇ ನಿನ್ನ ಮದುವೆ. ಅವಳು ಒಪ್ಪಾಯಿತು, ಇನ್ನೇನು ಇಲ್ಲ.
ಅವಳು ಒಪ್ಪಿದ್ರೆ ಸಾಕಾ?
ಯಾಕೋ ನಿನಗಿಷ್ಟ ಇಲ್ವಾ?
ಅಕ್ಕ, ನೀನು ಹಂಗೆ ಮಾತಾಡ್ತೀಯಲ್ಲ, ನನ್ನ ಒಪ್ಕೆನೇ ಇಲ್ಲದೆ ನೀವು ಹೆಂಗೆ ಮದುವೆ ಡಿಸೈಡ್ ಮಾಡಿದ್ರಿ?
ಹೆಂಗೆ ಅಂದರೆ ನೀನು ಎತ್ತೋರ್ಗೆ ನೀನು ಒಳ್ಳೇದು ಕೆಟ್ಟದ್ದು ಏನು ಅಂತ ಗೊತ್ತಿರಕ್ಕಿಲ್ವಾ? ಸುಮ್ಮನೆ ಜಾಸ್ತಿ ಮಾತಾಡ್ದೇನೆ ಮದುವೆ ಆಗು. ನಾಡಿದ್ದೆ ಎಂಗೇಜ್ಮೆಂಟು, ಆದಷ್ಟು ಬೇಗ ಮದುವೆನೂ ಮಾಡ್ಬಿಡದೆ. ನಾಳೆಕಿಲ್ಲ ನಾಡ್ದೆ ಸಿಂಪಲ್ ಆಗಿ ಮನೇಲೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಮದುವೆ ಮಾಡ್ತೀವಿ. ನಿನ್ನ ಕೆಲ್ಸಕ್ಕೆ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ. ಆಮೇಲೆ ಮದುವೆ ಆದ್ಮೇಲೆ ಬೇಕಾದ್ರೆ ಹೋಗುವಂತೆ, ಅಲ್ಲಿ ಗಂಟೆ ಎಲ್ಲೂ ಹೋಗ್ಬೇಡ, ಅರ್ಥ ಆಯ್ತಾ?
ಹಂಗಲ್ಲ ಕಣಮ್ಮ, ದಿಢೀರಂತ ಮದುವೆ ಆಗು ಹುಡುಗಿನೂ ಫಿಕ್ಸ್ ಆಗೈತೆ ಅಂದರೆ ನನ್ನ ಒಪ್ಪಿಗೆ ನಿಮ್ಗೆ ಯಾರಿಗೂ ಬೇಡವಾ?
ನಿನ್ನ ಒಪ್ಪಿಗೆಗಿಂತ ಮುಂದಿನ ಜೀವನ ದೊಡ್ಡದು. ಅದ್ರ ಬಗ್ಗೆ ನಾವು ಚೆನ್ನಾಗಿ ಯೋಚನೆ ಮಾಡಿ ಇದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ಈ ಮದುವೆ ಫಿಕ್ಸ್ ಮಾಡಿರೋದು.
ಹಂಗಲ್ಲಮ್ಮ, ನನಗೆ ಈಗಲೇ ಮದುವೆ ಬೇಡ, ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ.
ಯಾಕಪ್ಪ ಇನ್ಯಾವಾಗೈತಿ? ಯಾವತ್ತಾದರೂ ಇದೇ ಹುಡುಗಿನೇ ನಿನಗೆ ಮದುವೆ ಮಾಡೋದು. ಯಾವತ್ತಾದ್ರೂ ಒಂದಿನ ಮದುವೆ ಆಗ್ಲೇಬೇಕಲ್ವಾ? ಅದು ಸ್ವಲ್ಪ ಬೇಗ ಆದರೆ ಏನು ಪ್ರಾಬ್ಲಮ್ ನಿನಗೆ? ಸುಮ್ಮನೆ ಏನೇನೋ ಮಾತಾಡ್ಬೇಡ. ನಾವು ಹೇಳ್ದಷ್ಟು ಕೇಳಿ ಕವಿತನ ಮದುವೆ ಆಗು. ಅವಳು ಅಷ್ಟೇ ನಿನ್ನ ಮದುವೆ ಆಗೋಕೆ ಒಪ್ಕೊಂಡವಳೆ.
ಹ್ಮ್, ಇಲ್ಲಮ್ಮ, ಅಪ್ಪ ಪ್ಲೀಸ್, ನನಗೆ ಈಗಲೇ ಮದುವೆ ಬೇಡ. ಏನು ಅರ್ಜೆಂಟು ನನ್ನ ಮದುವೆಗೆ? ನಿಧಾನಕ್ಕೆ ಆಗ್ತೀನಿ ಬಿಡಿ, ಸ್ವಲ್ಪ ದಿನ ಆರಾಮಾಗಿ ಕೆಲಸ ಮಾಡ್ಕೊ ಇರ್ತೀನಿ.
ಯಾಕ್ಲಾ ನಾವು ಅಷ್ಟೇ ಇಲ್ದಿರುವೆ ಉಲ್ಟಾ ಮಾತಾಡ್ತೇವಿ? ಯಾಕೆ ಇಷ್ಟ ಇಲ್ವಾ ಮದುವೆ ನಿನಗೆ? ನಿನ್ನ ಇಷ್ಟ ಕಷ್ಟ ಬೇಕಾಗಿಲ್ಲ, ಇದರಿಂದ ನಮಗೂ ಒಳ್ಳೇದು ನಿನಗೂ ಒಳ್ಳೇದು. ಯಾಕೆ ಬೇಡ ಅಂತೇದಿ? ಮದುವೆ ಆದ್ಮೇಲೆ ಕೆಲಸ ಮಾಡೋಕ್ಕಾಯ್ಕಿಲ್ವಾ? ಸುಮ್ಮನೆ ನಾವು ಹೇಳ್ದಷ್ಟು ಕೇಳು.
ಇಲ್ಲಮ್ಮ, ಅದು ಹಂಗಲ್ಲ.
ಇನ್ನೆಂಗೆ ಯಾರನ್ನಾರು ಲವ್ ಗಿವ್ ಮಾಡಿದಿ ಹಂಗಪ್ಪ?
ಅದು
ಹಂಗೇನಾರು ಮಾಡಿದ್ರೆ ಅದು ಇವತ್ತಿಗೆ ಬಿಟ್ಬಿಡು, ಅವೆಲ್ಲ ಸರಿ ಬರೀಕಿಲ್ಲ. ಓಹೋ, ಲವ್ ಪವ್ ಅಂತ ಎಂತೆಂತ ಕಾಂಜಿ ಪಿಂಜಿಯೋ ಕಟ್ಕೊ ಬಂದ್ಬಿಡು, ಮನೆ ಮನೆ ನೆಮ್ಮದಿಯೆಲ್ಲ ಹಾಳು ಮಾಡ್ಕೊಂಡು ಬೀದಿಲಿ ಕೂತ್ಕೋತೀವಿ ಅಲ್ಲಲ್ಲ? ಮರ್ಯಾದೆಯಿಂದ ಒಳ್ಳೆ ಹುಡುಗಿ ಕಟ್ಕೊಂಡು ಸಂಸಾರ ಮಾಡಕ್ ಕಲಿ. ನೀನು ಈ ಹುಡುಗಿನೇ ಮದ್ವೆ ಆಗ್ಬೇಕು. ನಾವ್ ಇಷ್ಟೆಲ್ಲ ಹೇಳ್ತೀವಿ ಅಂದ್ರೆ ನೀನು ಒಳ್ಳೇದಕ್ಕೆ. ಅಷ್ಟು ಒಳ್ಳೆ ಹುಡುಗಿ ಅವಳು, ನೋಡಕ್ಕೂ ಚೆನ್ನಾಗವಳೆ. ಇನ್ನೇನಾಗ್ಬೇಕು ನಿನ್ಗೆ? ಎಷ್ಟು ಒಳ್ಳೆ ಗುಣ ಅದೆ ಅಂತ ನಿನಗೆ ಗೊತ್ತಾ? ಮಾತಾಡ್ಕ ಕತೆ ಆಡ್ಕ ಇರು, ಅವಳ ಬಗ್ಗೆ ನಿನ್ಗೆ ಗೊತ್ತಾಯ್ತದೆ. ಅದು ನಿನಗೆ ಇಷ್ಟ ಆಯ್ತಾಳ ಅವಳು. ಅದ್ ಬಿಟ್ಬಿಟ್ಟು ಬೇಡ ಗಿಡ ಅಂದ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ.
ಅದು ಯಾಕೆ ಬೇಡ ಅಂದ್ಬಿಟ್ಟನು? ನಾವು ಹೇಳ್ದಂಗೆ ಕೇಳಬೇಕು. ಓ, ನಾವೇನು ನಿನಗೆ ಕೆಟ್ಟದಾಗ್ಲಿ ಅಂತ ಬಯಸ್ತಿದ್ದವ? ನೀನು ಇವತ್ತು ನೋಡ್ಬೇಡ ಕಣಪ್ಪ, ಮುಂದೆ ಜೀವನದ ಬಗ್ಗೆ ಯೋಚನೆ ಮಾಡು. ಸುಮ್ಮನೆ ನಾವು ಹೇಳ್ದಂಗೆ ಕೇಳು. ನೀನೇ ಅಂತಿದ್ದಿ ನಮ್ಮ ಅಪ್ಪ ಅಮ್ಮ ಒಳ್ಳೆ ಕೆಲಸನೇ ಮಾಡಿದ್ರು ಅಂತ.
ಹ್ಞೂ ಮತ್ತೆ ಅದನ್ನ ಬಿಟ್ಬಿಟ್ಟು ಇಲ್ಲ ಪಲ್ಲ ಅಂದ್ರೆ ನಮ್ಮ ಎಣ ನೋಡ್ಬೇಕಾಯ್ತದ ನೀನು ಅಷ್ಟೇ.
ಏನಮ್ಮ ನೀನು ಇದ್ದಕ್ಕಿದ್ದಂಗೆ ಕರ್ಸ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ?
ಇನ್ನೇನು ಫೋನಲ್ಲಿ ಹೇಳಿದ್ರೆ ಹಿಂಗೆ ಅನ್ನುವೇ ಬೇಡ ಬೇಡ ಅನ್ಕೊಂಡು ಬರ್ತಿದ್ದ ನೋಡು ಸತೀಸ, ಒಳ್ಳೆ ಮಾತಿಂದ ಹೇಳ್ತಾವಿ, ನಿನ್ ಕವಿತನ ಮದ್ವೆ ಆಗ್ಬೇಕು. ಏನಿಲ್ಲ, ನೀನು ಅವಳ ಜೊತೆ ಮಾತೇ ಆಡಿಲ್ಲ, ಅವಳ ಜೊತೆ ಮಾತಾಡು, ಅವಾಗ ನಿನ್ಗೆ ಗೊತ್ತಾಯ್ತದೆ ಅವಳು ಏನು ಅಂತ. ಅವಾಗ ನಾವು ಬೇಡ ಅಂದ್ರು ನೀನು ಅವಳನ್ನ ಮೆಚ್ಕೋತಿದ್ದಿ, ಅಷ್ಟು ಒಳ್ಳೆ ಹುಡುಗಿ ಅವಳು ಗೊತ್ತಾ? ಅದ್ ಬಿಟ್ಬಿಟ್ಟು ಹಂಗೆ ಹಿಂಗೆ ಅಂತ ರಾಗ ಹೇಳಿದ್ರೆ ಇದಕ್ಕೂ ಮೀರ್ ಬೇಡ ಗಿಡ ಅಂದ್ರೆ ಇಷ್ಟ ಇಲ್ಲ ಪಷ್ಟ ಇಲ್ಲ ಅಂದ್ರೆ ನಮ್ಮ ಹೆಣಿನ ಮೇಲೆ ನೀನು ಹೋಗ್ಬೇಕಾಯ್ತದೆ ದಾಟ್ಕೊಂಡು, ಅರ್ಥ ಆಯ್ತಾ? ಹುಡುಗಿನ ಸುಮ್ಮನೆ ಮದ್ವೆ ಆಗು, ನನಗೆ ಬೇಡ ನಾನು ಹೋಯ್ತೀನಿ ಅಂದ್ರೆ ನಮ್ಮ ಹೆಣ ದಾಟ್ಕೋಗು ಅಷ್ಟೇ.
ಹ್ಞೂ ಮತ್ತೆ ಅರ್ಥ ಆಯ್ತಲಾ?
ಅಯ್ಯೋ ದೇವ್ರೆ, ಏನು ಇವ್ರು ಹಿಂಗೆ ಮಾತಾಡ್ತಾವ್ರೆ? ಅಲ್ಲ, ಸಾಯ್ತೀನಿ ಗೀಸ್ತೀನಿ ಅಂತೆಲ್ಲ ಎದುರಿಸ್ತಾವ್ರಲ್ಲ. ನನಗಂತೂ ನನ್ನ ಲವ್ ವಿಷಯ ಹೇಳೋಕ್ಕೆ ಧೈರ್ಯನೇ ಸಾಲ್ತಿಲ್ಲ. ಈ ಟೈಮ್ ಬಿಟ್ಟು ಇನ್ನು ಹೇಳೋಕ್ಕೂ ಆಗಲ್ಲ.
ಛೆ, ಏನಪ್ಪ ಮಾಡಲಿ?
ಏನು ಅರ್ಥ ಆಯ್ತಾ? ಎಲ್ಲೂ ಹೋಗ್ಬೇಡ, ನಾಡಿದ್ದೆ ನಿಮ್ಗೆ ನಿಶ್ಚಿತಾರ್ಥ, ನಾವೆಲ್ಲ ಏರ್ಪಾಡು ಮಾಡ್ತೀವಿ. ಸುಮ್ಮನೆ ನಮ್ಗೆ ಹೇಳ್ದಂಗೆ ಕೇಳ್ಕ ಇರು. ಮದುವೆ ಆದ್ಮೇಲೆ ಬೇಕಾದ್ರೆ ಹೋಗು ಕೆಲಸಕ್ಕೆ, ಕರ್ಕೊಂಡಾರು ಹೋಗು, ಇಲ್ಲ ಇಲ್ಲೇ ಬಿಟ್ಟಾರು ಹೋಗು. ಮದುವೆ ಆಗಂಟ ಎಲ್ಲೂ ಕಾಲದ ಕಡಿಯಂಗಿಲ್ಲ, ಅರ್ಥ ಆಯ್ತಾ? ಹಂಗೇನಾರು ಮಾಡಿದ್ರೆ ನಾನು ಹೆಣ ನೋಡ್ಬೇಕಾಯ್ತದ ನೀನು. ಅಮ್ಮ ಸುಮ್ಮನೆ ರಮ್ಮ, ಅವ್ನಿಗೆ ಯಾಕೋ ಈ ಮದುವೆ ಇಷ್ಟ ಇಲ್ಲ ನಂಗೆ ಕಾಣ್ತದೆ, ಸುಮ್ಮನೆ ಬಲವಂತಾಗಿ ಮಾಡಕ್ಕಾಯ್ತದ? ನೀನ್ ಬಾಯಿ ಮುಚ್ಕ ಕೂತ್ಕೋ, ಅವ್ನ ಇಷ್ಟ ಕೇಳ್ಕ ಕೂತ್ಕೋ. ಅವ್ನು ಕಟ್ಕೊ ಬರ್ತಾನಪ್ಪ, ಇಷ್ಟ ಪಟ್ಕೊಂಡು ಎಂತೆಂತಳ್ಳ ಕಟ್ಕೊ ಬಂದ್ಬಿಟ್ಟು ಮೂರ್ ದಿನ ಬಾಳ್ದಂಗೆ ಹೋಯ್ತಾಳೆ ಇಷ್ಟ ಪಟ್ಕೊ ಬಂದ್ರೆ, ಗೊತ್ತಾ? ಅವೆಲ್ಲ ನಡಿಬಾರ್ದು ಅಂತಾನೆಯ ಜೀವನ ಪೂರ್ತಿ ಜೊತೆ ಇರಬೇಕು ಅಂತ ಹೆಣ್ ಗಂಟಾಗ್ತಾವೆ ನಿನಗೆ, ಗೊತ್ತಾ? ಅಂತ ಹೆಣ್ ಮದ್ವೆ ಆಗಕ್ ನೀನ್ ಪುಣ್ಯ ಮಾಡಿರ್ಬೇಕು. ನಾವೆಲ್ಲ ನಿನ್ನ ಒಳ್ಳೇದಕ್ಕೆ ಮಾಡ್ತಾ ಇರೋದು, ನೀನ್ ಬರೀ ಇವತ್ತಿನ ಯೋಚನೆ ಮಾಡ್ಬೇಡ. ನೀನು ಹೇಳ್ತಿದ್ದಲ್ಲಪ್ಪ ನಿಮ್ಗೆ ಇಷ್ಟ ಆಗೋಂಗೆ ನೀವು ತೋರಿಸಿದ್ವಿ ಎಣ್ಣೆ ಮದ್ವೆ ಆಯ್ತೀನಿ ಅಂತ, ಇವಾಗ ಯಾಕೆ ಹಿಂಗೆ ಒಳ್ಳೆ ಪಲ್ಯ ಅಂತಿದಿ?
ಹಂಗಲ್ಲ ಕಣಮ್ಮ, ಈಗಲೇ ಯಾಕೆ ಮದುವೆ ಅಂತ, ಇನ್ನೂ ಲೇಟಾಗಿ ಆಗ್ಬೋದು ತಾನೆ.
ಲೇಟಾಗೂ ಬೇಡ ಪಾಟಾಗೂ ಬೇಡ, ನಾವ್ ಯಾವಾಗ ಹೇಳ್ತೀವಿ ಅವಾಗ ಮದ್ವೆ ಆಗ್ಬೇಕಷ್ಟೇ. ನಾಡಿದೆ ನಿಮ್ ನಿಶ್ಚಿತಾರ್ಥ ಅಷ್ಟೇ. ಇನ್ನೇನು ಮಾತಾಡ್ಬೇಡ, ಸುಮ್ಮನೆ ಒಳಗೆ ಎದ್ದೋಗು. ಅವೆಣ್ಣನ ಜೊತೆ ನಗ್ನಗ್ತಾ ಮಾತಾಡ್ಕೊಂಡಿರು. ಎಲ್ಲ ಕೇಳಿಸ್ತಾ? ಈ ಮದ್ವೆ ಮಾತ್ರ ನಡೀನೇ ಬೇಕು, ಇಲ್ಲಾಂದ್ರೆ ಮಾತ್ರ ಪರಿಣಾಮ ನೆಟ್ಕಿರಕಿಲ್ಲ, ತಿಳ್ಕೊ. ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಯ್ತದೆ. ಎತ್ತು ತಂದೆ ತಾಯಿ ಮಾತು ಕೇಳ್ದೋನು ಯಾವತ್ತೂ ಹಾಳಾಗಿಲ್ಲ, ಅರ್ಥ ಮಾಡ್ಕೊ. ನೀನು ಒಪ್ಲಿ ಬಿಡ್ಲಿ, ಈ ಮದ್ವೆ ನಡಿಲೇಬೇಕು. ನೀನು ಮದ್ವೆ ಆದ್ಮೇಲೆ ಒಪ್ಕೋತಿ ಅಂತ ನಂಗೆ ಗೊತ್ತು. ಈ ಮದ್ವೆ ಇಷ್ಟ ಇಲ್ವೋ, ಆ ಹೆಣ್ಣು ಇಷ್ಟ ಇಲ್ವೋ?
ಅವಳನ್ನ ಯಾವತ್ತೂ ಮಾತಾಡ್ಸಿಲ್ಲ ನಾನು, ಅವಳ ಬಗ್ಗೆ ನನಗೇನೂ ಗೊತ್ತಿಲ್ಲ. ಹೆಂಗೆ ಸಡನ್ನಾಗಿ ಮದುವೆ ಆಗು ಅಂದರೆ?
ಅಷ್ಟೊತ್ತಿಂದ ಬೊಗಳ್ತಾನಲ್ಲ ನಾನು, ಒಳ್ಳೆ ಹೆಣ್ಣು ಒಳ್ಳೆ ಹೆಣ್ಣು ಅಂತ. ನಾನು ಕಣ್ಣಾರೆ ನೋಡಿರೋದಕ್ಕೆ ಹೇಳ್ತಾರದ್ ನಿನಗೆ. ಹುಡುಗಿ ಬಗ್ಗೆ ಒಂದು ಮಾತಾಡಂಗಿಲ್ಲ, ಸುಮ್ಮನೆ ನಾವು ಹೇಳ್ದಷ್ಟು ಕೇಳು. ಹೋಗು ಒಳಗೆ, ನಾವು ಕೆಲ್ಸಕ್ಕೂ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ ಮದ್ವೆ ಆಗ ಗಂಟ. ಇನ್ನೇನ್ರಿ ನಾನು ಹೇಳಿದ್ ಸರಿ ಅಲ್ವಾ?
ಹ್ಞೂ, ಅರ್ಥ ಆಯ್ತ್ಲಾ?
ಅಯ್ಯೋ, ಏನು ಅರ್ಥ ಆಯಿತು ಏನು, ಸಡನ್ನಾಗಿ ಹಿಂಗೆ ಶಾಕ್ ಕೊಟ್ಬಿಟ್ರಲ್ಲಪ್ಪ. ಮದುವೆ ಬೇಡ ಅಂದರೂ ಕೇಳ್ತಾ ಇಲ್ಲ. ಈಗ ನಾನು ಏನು ಮಾಡಲಿ? ಕೆಲ್ಸಕ್ಕೂ ಹೋಗ್ಬೇಡ ಅಂತವ್ರೆ. ನಾನು ಬೇರೆ ಸೋನ್ ಮದುವೆ ಆಯ್ತೀನಿ ಅಂತ ಅವಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ. ಇವ್ರು ನೋಡಿದ್ರೆ ಇನ್ಯಾರನ್ನೋ ಮದುವೆ ಆಗುವಂತವ್ರೆ. ಏನಪ್ಪ ಮಾಡಲಿ?
ಹೋಗು ಒಳಗೆ, ಏನು ಯೋಚನೆ ಮಾಡಬೇಡ, ಒಳ್ಳೇದೇ ಆಯ್ತದೆ. ಸುಮ್ಮನಿರು, ತಡೆದು ನಿಶ್ಚಿತಾರ್ಥಕ್ಕೆ ರೆಡಿಯಾಗು ಅಷ್ಟೇ. ಅವೇನ್ ಜೊತೆ ಚೆನ್ನಾಗಿ ಮಾತಾಡು, ಮಗ ಗಂಟ ಹಾಕೊಂಡು ಇರ್ಬೇಡ, ಸರಿಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.